ನಮಸ್ಕಾರ ಆತ್ಮೀಯ ಗೆಳೆಯರೇ, ವಿಶ್ವದಲ್ಲಿಯೇ ಅತ್ಯಂತ ಪುರಾತನ ವಿಶ್ವವಿದ್ಯಾಲಯಗಳಲ್ಲಿ ಒಂದು ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ, ಅದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ನಾಗಾವಿಯಲ್ಲಿದೆ. ಈ ನಾಗಾವಿಯ ವಿಶ್ವವಿದ್ಯಾಲಯದ ಅರವತ್ತು ಕಂಬದ ಮಂಟಪದ ಎದುರುಗಡೆ ಒಂದು ಶಿಲಾಶಾಸನವಿದೆ. ಈ ಶಿಲಾಶಾಸನದ ವಿಶೇಷತೆ ಎಂದರೆ ಕ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಎಂಬ ಒಂದು ಪದವನ್ನು ಈ ಶಿಲಾಶಾಸನದಲ್ಲಿ ಬಳಸಲಾಗಿದೆ. ಮತ್ತು ಇನ್ನೊಂದು ಅತ್ಯಂತ ಸಂತೋಷದ ವಿಷಯ ಎಂದರೆ ಈ ಶಿಲಾಶಾಸನವನ್ನು ಬರೆಸಿದ್ದು ಕಲ್ಯಾಣ ಚಾಳುಕ್ಯರ ದೊರೆ ಒಂದನೇ ಸೋಮೇಶ್ವರ ಸಾವಿರದ ಐವತ್ತೆಂಟನೇ ಇಸ್ವಿಗೆ ಈ ಶಿಲಾಶಾಸನವನ್ನು ಅವರು ಬರೆಸಿದ್ದಾರೆ. ಇದೇ ಆ ಅರವತ್ತು ಕಂಬದ ಘಟಿಕೋತ್ಸವ ಮಂಟಪ. ಇಲ್ಲಿ ಈ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮುಗಿಸಿಕೊಂಡು ಕೊನೆಗೆ ಘಟಿಕೋತ್ಸವ ಕಾರ್ಯಕ್ರಮವು ಈ ಮಂಟಪದಲ್ಲಿ ಜರುಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಈ ಘಟಿಕೋತ್ಸವದ ಮುಖ್ಯ ದ್ವಾರದ ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬ ಪದವನ್ನು ಬರೆಯಲಾಗಿದೆ. ಈ ಅರವತ್ತು ಕಂಬದ ಮಂಟಪವು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಇದು ಒಂದು ಬಹಳಷ್ಟು ವಿಶೇಷತೆ. ಮತ್ತು ಈ ಮಂಟಪ ಇಲ್ಲಿ ಘಟಿಕೋತ್ಸವ ಕಾರ್ಯಕ್ರಮ ನಡೆಯುತ್ತಿತ್ತು. ಅತ್ಯಂತ ಸುಂದರ ಮತ್ತು ವಿಹಂಗಮ ನೋಟ. ಮತ್ತು ಇಲ್ಲಿಯರು ಸ್ಥಳೀಯರು ಹೇಳುವ ಪ್ರಕಾರ ಯಾರಿಂದಲೂ ಕೂಡ ಈ ಅರವತ್ತು ಕಂಬಗಳನ್ನು ಸರಿಯಾಗಿ ಎಣಿಸಲು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ಪ್ರತಿ ಸರ್ತಿ ಎಣಿಸಿದಾಗ ಐವತ್ತೆಂಟು, ಐವತ್ತೊಂಬತ್ತು ಅಥವಾ ಅರವತ್ತೊಂದು ಕಂಬಗಳನ್ನು ಎಣಿಸುತ್ತಾರೆ. ಆದರೆ ನಿಖರವಾಗಿ ಅರವತ್ತು ಕಂಬ ಎಣಿಸುವುದು ಬಹಳ ಕಷ್ಟವೆಂದು ಹೇಳುತ್ತಾರೆ. ಮತ್ತು ಇನ್ನೊಂದು, ಯಾವ ಸಂದರ್ಭದಲ್ಲಿ ವಿಶ್ವದಲ್ಲಿ ಅಥವಾ ಲಂಡನ್ ಯುರೋಪಿನ ದೇಶದಲ್ಲಿ ಇನ್ನೂ ಅಲೆಮಾರಿ ಜೀವನವಿತ್ತು, ಆ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ವಿಶ್ವವಿದ್ಯಾಲಯಗಳಿದ್ದು, ಅಂಥ ಸಂದರ್ಭದಲ್ಲಿ ಅತ್ಯಂತ ಪುರಾತನ ವಿಶ್ವವಿದ್ಯಾಲಯಗಳು ಇರುವುದು ನಮ್ಮ ಕರ್ನಾಟಕದಲ್ಲಿರುವುದು ನಮಗೆ ಬಹಳಷ್ಟು ಹೆಮ್ಮೆಯ ವಿಷಯ. ಈ ವಿಶ್ವವಿದ್ಯಾಲಯವು ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ತದನಂತರ ಮುಂದೆ ಬರ್ತಕ್ಕಂಥ ಕಲ್ಯಾಣ ಚಾಳುಕ್ಯರು ಈ ವಿಶ್ವವಿದ್ಯಾಲಯನ ಮುಂದೆ ಅಭಿವೃದ್ಧಿಪಡಿಸಿದರು. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮಾಡುತ್ತಿದ್ದರು ಮತ್ತು ಬೇರೆ ಬೇರೆ ಭಾಗದಿಂದ ಇಲ್ಲಿ ವ್ಯಾಸಂಗ ಮಾಡಲು ವಿದ್ಯಾರ್ಥಿಗಳು ಬರುತ್ತಿದ್ದರು. ಇದು ಈ ಮಂಟಪದಲ್ಲಿರುವ ಗರ್ಭಗುಡಿ, ಗರ್ಭಗುಡಿಯ ದ್ವಾರ. ಈ ಗರ್ಭಗುಡಿಯಲ್ಲಿ ಒಂದು ಇನ್ನೊಂದು ವಿಶೇಷತೆ ಎಂದರೆ ಈ ಗರ್ಭಗುಡಿಯಲ್ಲಿ ಒಟ್ಟು ಮೂರು ಲಿಂಗಗಳಿವೆ. ತಾವು ವಿಡಿಯೋದಲ್ಲಿ ನೋಡುತ್ತಿರ್ಬೋದು. ಈ ರೀತಿ ಮೂರು ಲಿಂಗಗಳಿರುವುದು ಕೇವಲ ಈ ಮಂದಿರದಲ್ಲಿ. ಮೂರು ಲಿಂಗ ಇರುವ ದೇವಸ್ಥಾನ ನಾವು ಎಲ್ಲಿಯೂ ಕೂಡ ನೋಡಿಲ್ಲ. ಅಂಥ ಒಂದು ಮೂರು ಲಿಂಗ ಇರುವ ದೇವಸ್ಥಾನ ಇಲ್ಲಿದೆ. ಇದು ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರತೀಕವಾಗಿರಬಹುದು. ಈ ನಂದಿ ಧ್ವಂಸಗೊಂಡ ನಂದಿ. ಸಾಧ್ಯವಾದಲ್ಲಿ ತಾವು ನಾಗಾವಿಗೆ ದಯಮಾಡಿ ಒಂದು ಸಾರಿಯಾದರೂ ಭೇಟಿ ಮಾಡಬೇಕು ಮತ್ತು ನಮ್ಮ ಪೂರ್ವಜರು ಒಂದು ಸಾಧನೆ ತಾವು ನೋಡಿ ಕಣ್ತುಂಬಿಕೊಳ್ಳಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ. ಇದು ಪ್ರಾಚೀನ ಕಾಲದಲ್ಲಿ ಭಾರತ ಮತ್ತು ವಿಶೇಷವಾಗಿ ಕರ್ನಾಟಕ ಕಂಡಿರುವ ಗತವೈಭವದ ಪಳೆಯುಳಿಕೆಯನ್ನು ನಾವು ನೋಡಿ ಸಂತೋಷ ಪಡುವ ಕ್ಷಣ. ಆದ್ದರಿಂದ ಒಂದು ಸಾರಿಯಾದರೂ ತಾವು ಇಲ್ಲಿಗೆ ಭೇಟಿ ನೀಡಬೇಕಾಗಿ ವಿನಂತಿ. ಈ ವಿಡಿಯೋ ಇಲ್ಲಿಯವರೆಗೆ ನೋಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು.